ಆತ್ಮೀಯ ಬಂಧುಗಳೇ, ಒಂಬತ್ತು ದಿನ ಎಲ್ಲರೂ ಕೂಡ ದೇವಿಯನ್ನು ಸ್ಮರಣೆ ಮಾಡಿಕೊಂಡಿದ್ದೇವೆ. ಒಟ್ಟಿನಲ್ಲಿ ಪ್ರತಿನಿತ್ಯ ನಾವು ದೇವಿಯ ವಿವಿಧ ಅವತಾರ ಕಾರ್ಯವನ್ನು, ಲೀಲಾ ಕಾರ್ಯವನ್ನು, ಪೂರ್ತಿ ಚಂಡೀ ಪಾರಾಯಣ, ದುರ್ಗಾ ಸಪ್ತಶತಿ ಅಂತ ನಾವೇನನ್ನು ಕರಿತೀವಿ ಅದರೆಲ್ಲರ ಸಾರವನ್ನು ದೇವಿ ಸ್ತುತಿಯ ಚಿಂತನೆಯ ಮೂಲಕ ನಾವು ಮಾಡಿದ್ದೇವೆ. ಈ ನವರಾತ್ರಿ ಅದೇ ದುರ್ಗಾ ಸಪ್ತಶತಿಯಲ್ಲಿ ಬರುವ ಹಾಗೆ ಪ್ರಥಮಂ ಶೈಲಪುತ್ರಿ ಚ ದ್ವಿತೀಯಂ ಬ್ರಹ್ಮಚಾರಿಣಿ ತೃತೀಯಂ ಚಂದ್ರಘಂಟೇತಿ ಕುಷ್ಮಾಂಡೇತಿ ಚತುರ್ಥಕಂ ಅಂತ ಪೂರ್ತಿ ನವದುರ್ಗಿಯರ ವರ್ಣನೆ ಬರ್ತದೆ. ಒಟ್ಟಿನಲ್ಲಿ ನಾವು ಅವಳಲ್ಲಿ ಶರಣಾಗತರಾಗಬೇಕು ಅನ್ನೋದೇ ಮುಖ್ಯವಾದಂಥ ವಿಷಯ. ನಾವು ಗ್ರಹಿಸಬೇಕು, ಏನಾದರೂ ಗ್ರಹಿಸಬೇಕಲ್ಲ ಅಲ್ವಾ? ಹಾಗೆ ನಾವು ಹಬ್ಬ ಮಾಡಿಬಿಟ್ಟಿವಿ, ಮುಗಿಸ್ಬಿಟ್ಟಿವಿ ಅಂತಲ್ಲ, ಅದರ ಸಂದೇಶವನ್ನು ನಮ್ಮ ಮನಸ್ಸಿನಲ್ಲಿ ಗ್ರಹಿಸಿ, ಸಾರವನ್ನು ಗ್ರಹಿಸಿ ಅದರಂತೆ ನಮ್ಮ ಜೀವನವನ್ನು ನಡೆಸಬೇಕು. ಹಾಗಾದಾಗ ಮಾತ್ರ ಅವಳು ಈ ನವರಾತ್ರಿ ಅಷ್ಟಲ್ಲ, ಪ್ರತಿನಿತ್ಯವೂ ನಮ್ಮನ್ನೆಲ್ಲ ಪೊರೆಯುವಂಥವಳು, ರಕ್ಷಣೆ ಮಾಡುವಂಥವಳು ಅವಳೇ. ಆದ್ದರಿಂದ ಪ್ರತಿನಿತ್ಯವೂ ನಾವು ಅವಳ ಸ್ಮರಣೆಯನ್ನು ಮಾಡ್ಕೋಬೇಕು. ಈ ನವದುರ್ಗಿಯರ ಒಟ್ಟಾರೆ ಸಂದೇಶವನ್ನು ಇವತ್ತು ನಾವು ಚಿಂತನೆಯನ್ನು ಮಾಡುವುದಾದರೆ, ಪ್ರಥಮಂ ಶೈಲಪುತ್ರಿ ಚ, ಶೈಲಪುತ್ರಿಯಾಗಿ ನಮಗೆ ಅವಳು ಏನನ್ನ ಸಂದೇಶವನ್ನು ಕೊಡ್ತಾ ಇದ್ದಾಳೆ ಅಂತಂದರೆ, ನಿಮಗೆ ಕತೆ ಹಿನ್ನೆಲೆ ಗೊತ್ತಿರಬೇಕು. ಶೈಲಪುತ್ರಿ ಯಾಕೆ ಅಂತ ಹೆಸರು ಯಾಕೆ ಬಂತು? ದಕ್ಷಯಜ್ಞ, ದಕ್ಷಯಜ್ಞದಲ್ಲಿ ದಾಕ್ಷಾಯಿಣಿ, ದಕ್ಷನ ಮಗಳು ದಾಕ್ಷಾಯಿಣಿ, ಶಿವನ ಪತ್ನಿ. ಅಲ್ಲಿ ಆಹ್ವಾನ ಇಲ್ಲದಿದ್ದರೂ ಕೂಡ ಹೋದಾಗ ಅಲ್ಲಿ ಆಹ್ವಾನ ಮಾಡಿಲ್ಲ ಅಂಥೇಳಿ ಅವಳಿಗೆ ಕೋಪ ಬಂದು ಅವಳೇ ಅಗ್ನಿಯಲ್ಲಿ ಆಹುತಿಯನ್ನು ತೆಗೆದುಕೊಳ್ತಾಳೆ. ಆಮೇಲೆ ಮತ್ತೆ ಹೋಗಿ ಹಿಮಾಲಯ ಪರ್ವತದಲ್ಲಿ ತಪಸ್ಸನ್ನು ಮಾಡ್ತಾಳೆ. ಅದಕ್ಕೆ ಆಕೆಗೆ ಶೈಲಪುತ್ರಿ ಅಂತ ಹೆಸರು. ಈ ಶೈಲಪುತ್ರಿಯ ಹೆಸರು ಮತ್ತು ಆ ಅವತಾರದ ಸಂದೇಶ ಏನಂತಂದರೆ, ನಾವು ಯಾವಾಗಲೂ ಉನ್ನತವಾದದ್ದನ್ನೇ ಬಯಸಬೇಕು ಅಂತ. ಅವಳು ತಪಸ್ಸು ಮಾಡಿದ್ಲು. ಯಾದಕ್ಕೋಸ್ಕರ ತಪಸ್ಸು ಮಾಡಿದ್ಲು? ಶಿವನೇ ನನ್ನ ಪತಿ ಆಗಬೇಕು ಅಂತ. ಶಿವನೇ ಪತಿ ಆಗಬೇಕು ಅಂತೇಳಿ ಅನ್ನುವಂಥದ್ದು ಉನ್ನತವಾದಂಥ ಆದರ್ಶ, ಉನ್ನತವಾದಂಥ ಗುರಿಯನ್ನು ನಾವು ಜೀವನದಲ್ಲಿ ಇಟ್ಕೋಬೇಕು ಅಂತ. ಎರಡನೇದು ಬ್ರಹ್ಮಚಾರಿಣಿ.
ಯಾವುದೇ ಕಾರ್ಯವನ್ನು ಮಾಡಬೇಕಾದ್ರೆ ಒಂದು ವ್ರತಬದ್ಧರಾಗಿರಬೇಕು ಅಂತ. ಈಗ ನೋಡಿ, ರಾಕ್ಷಸರು ಕೂಡ ತಪಸ್ಸು ಮಾಡಬೇಕಾದ್ರೆ ಈ ಹೊರಗಿನ ಯಾವುದೇ ಆಕರ್ಷಣೆಗಳಿಗೆ ಅವರು ಒಳಗಾಗಲ್ಲ. ಅಷ್ಟು ಕಠಿಣವಾಗಿ ವ್ರತದೋಪಾದಿಯಲ್ಲಿ ಅದನ್ನು ಮಾಡ್ತಾರೆ. ಹಾಗೆ ನಾವೇ ಕೂಡ ನಾವು ಅಂದ್ಕೊಂಡಿರ್ತಕ್ಕಂಥ ಯಾವುದೇ ಕಾರ್ಯವನ್ನು ಸಿದ್ಧಿಸ್ಕೋಬೇಕು ಅಂತಂದರೆ ವ್ರತದಲ್ಲಿ ನಿರತರಾಗಿರುವುದೇ ಆ ಬ್ರಹ್ಮಚಾರಿಣಿಯ ರೂಪದ ಅಥವಾ ದೇವಿಯ ಸಂದೇಶ. ಚಂದ್ರಘಂಟ ಮೂರನೇದು, ಅವಳು ನಮಗೆ ನಿರ್ಭಯತೆಯ ಸಂದೇಶವನ್ನು ಕೊಡ್ತಾಳೆ. ಯಾವುದೇ ಕಾರ್ಯವನ್ನು ಮಾಡಬೇಕಾದ್ರೂ ನಾವು ನಿರ್ಭಯರಾಗಿರಬೇಕು ಅಂತ. ಕೂಷ್ಮಾಂಡ ಅಂದರೆ ಯಾವಾಗಲೂ ಪ್ರಸನ್ನಳಾಗಿರಬೇಕು, ಪ್ರಸನ್ನರಾಗಿರಬೇಕು ಅಂತ. ಯಾವಾಗಲೂ ಕಷ್ಟ ಸುಖ ಏನೇ ಬಂದರೂ, ಸುಖ ಬಂದರೆ ಹಿಗ್ಗದೆ, ಕಷ್ಟ ಬಂದರೆ ಕುಗ್ಗದೆ, ಆ ನೋವಿನಲ್ಲೂ ಕೂಡ ಹೇಗೆ ಆನಂದನಾಗೀತ ಅಂಥೇಳಿ ನಾವು ಹಾಡನ್ನು ಹೇಳ್ತಿರ್ತೀವಲ್ಲ, ಹಾಗೆ ನಾವು ಯಾವಾಗಲೂ ಪ್ರಸನ್ನರಾಗಿರಬೇಕು ಅಂತ. ಅದು ಕೂಡ ಒಂದು ದೈವಿ ಗುಣ, ಪ್ರಸನ್ನತೆ ಕೂಡ. ಐದನೆಯದು ಸ್ಕಂದ ಮಾತ. ಸ್ಕಂದ ಅಂತಂದರೆ ನಿನ್ನೆ ಹೇಳಿದ್ದೆ, ಯಾರ ಹೆಸರು? ಕುಮಾರಸ್ವಾಮಿ, ಸುಬ್ರಹ್ಮಣ್ಯ, ಶಿವನ ಮಗ. ಅವನ ಹುಟ್ಟಿದ್ದಕ್ಕೆ ಕಾರಣ ಅಂತಂದರೆ ತಾರಕಾಸುರ ಅಂತಕ್ಕಂಥ ರಾಕ್ಷಸ ತಪಸ್ಸನ್ನು ಮಾಡಿ ಬ್ರಹ್ಮನ ಹತ್ತಿರ ವರವನ್ನು ಪಡ್ಕೊಳ್ತಾನೆ. ಈ ರಾಕ್ಷಸರಿಗೆಲ್ಲ ಏನಂದರೆ, ನಾನು ಪ್ರಾರಂಭ ದಿನದಲ್ಲಿ ಹೇಳಿದ್ದೆ, ಏನಂದರೆ ಅವರಿಗೆ ಒಟ್ಟು ಸಾವು ಬರಬಾರ್ದು ಅನ್ನೋದೇ ಅವರು ದೊಡ್ಡ ವರ ಕೇಳ್ಕೊತಿರ್ತಾರೆ. ಆದರೆ ಬ್ರಹ್ಮ ಹೇಳ್ತಾನೆ, ಯಾವ ಎಲ್ಲರಿಗೂ ಕೂಡ ಸಾವು ಇಲ್ಲದೆ ಇರ್ತಕ್ಕಂಥದ್ದನ್ನು ವರ ಕೊಡೋಕ್ಕಾಗಲ್ಲ, ಬೇರೆದೇನಾದರೂ ಕೇಳ್ಕೊಳ್ಳೋ ಅಂತ. ಅದಕ್ಕೆ ಅವನೇನು ಮಾಡ್ತಾನೆ, ಈ ದಕ್ಷಯಜ್ಞ ಆದಮೇಲೆ ಶಿವನಿಗೂ ಕೂಡ ಭಾಳ ಬೇಜಾರಾಗಿಬಿಟ್ಟಂತೆ. ಅವನು ಭಾಳ ಬೇಜಾರು ಮಾಡಿಕೊಂಡು ಪೂರ್ಣ ಎಲ್ಲವನ್ನು ತ್ಯಜಿಸಿ ಅವನು ತಪಸ್ಸಿಗೆ ಕೂತ್ಕೊಂಡ್ಬಿಟ್ಟ. ಈ ದಾಕ್ಷಾಯಣಿ ಅಲ್ಲಿ ಆಹುತಿ ಆದ್ಲು. ಆವಾಗ ಅವನಿಗೆ ತಾರಕಾಸುರನಿಗೆ ಒಂದು ಯೋಚನೆ ಇತ್ತಂತೆ. ಹೀಗೆ ಈಗ ಅವನು ಕೂಡ ಅದೇ ಸಮಯದಲ್ಲಿ ತಪಸ್ಸು ಮಾಡ್ತಾ ಇದ್ದ ತಾರಕಾಸುರ. ಶಿವ ಹೇಗಿದ್ರು ಇನ್ಮೇಲೆ ಮದುವೆ ಆಗಲ್ಲ, ಯಾಕೆಂದ್ರೆ ಅವನಿಗೆ ವೈರಾಗ್ಯ ಬಂದುಬಿಟ್ಟಿದೆ, ಹೋಗಿಬಿಟ್ಟಿದ್ದಾನೆ. ಆದ್ದರಿಂದ ಇವನು ಬ್ರಹ್ಮನ ಹತ್ರ ಏನು ವರ ಕೇಳ್ತಾನಂದರೆ, ಶಿವನ ಮಗನಿಂದ ನನಗೆ ಮಾತ್ರ ಸಾವು ಬರಬೇಕು ಅಂತ. ಈಗ ಅದು ಶಿವ ತಪಸ್ಸಿಗೆ ಕೂತ್ಬಿಟ್ಟಿದ್ದಾನೆ, ಅವನು ವೈರಾಗ್ಯ ಬಂದಿದೆ. ಅವಳು ದೇವಿ, ಇಲ್ಲಿ ಸತೀದೇವಿ ಆಹುತಿಯಾಗಿದ್ದಾಳೆ, ಅವಳು ಕೂಡ ಅಲ್ಲಿ ತಪಸ್ಸು ಮಾಡ್ತಾ ಇದ್ದಾಳೆ. ಆದ್ದರಿಂದ ಅವರಿಬ್ಬರು ಕೂಡಲ್ಲ, ಮದುವೆ ಆಗಲ್ಲ ಅಂತ ಇವನು ನಿರ್ ತಾರಕಾಸುರ ಹಾಗೆ ಅಂದ್ಕೊಂಡು ಶಿವನ ಮಗನಿಂದ ನನಗೆ ಸಾವು ಬರಬೇಕು, ಮರಣ ಇರಬೇಕು ಅಂತ. ಆವಾಗ ಮತ್ತೆಲ್ಲ ದೇವತೆಗಳೆಲ್ಲ ಸೇರಿದರು, ವಿಷ್ಣುವಿನ ಹತ್ತಿರ ಹೋದರು. ವಿಷ್ಣು ಹೇಳಿದ ದೇವತೆಗಳಿಗೆ ಇದನ್ನು ಮಾಡೋದಕ್ಕೆ ಕೆಲಸ ಒಂದೇ ಇದೆ, ಏನಂತಂದರೆ ಶಿವನಿಗೂ ಮತ್ತು ತಪಸ್ಸನ್ನು ಮಾಡ್ತಾ ಇದ್ದಾಳೆ ಪಾರ್ವತಿ, ಅವರಿಗೆ ಮದುವೆ ಆಗಬೇಕು. ಮದುವೆ ಆಗಬೇಕು ಅಂದರೆ ಶಿವನಲ್ಲಿ ಕಾಮಭಾವನೆ ಜಾಗೃತ ಆಗಬೇಕು. ಈಗ ಅವನು ವೈರಾಗ್ಯದಿಂದ ಕೂತಿದ್ದಾನೆ. ಅದಕ್ಕೆ ನೀವು ಹೋಗಿ ಆ ಮನ್ಮಥನ ಹತ್ತಿರ ಪ್ರಾರ್ಥನೆ ಮಾಡ್ಕೋಬೇಕು, ಮನ್ಮಥನ ಹತ್ರ ಕೇಳ್ಕೋಬೇಕು. ಮನ್ಮಥ ಒಂದು ಐದು ಬಾಣಗಳನ್ನು ಬಿಡ್ತಾನೆ. ಬಾಣ ಅಂತಂದರೆ ಅವು ಪುಷ್ಪ ಬಾಣ, ಈ ನೋವನ್ನು ಕೊಡುವಂಥ ಬಾಣ ಅಲ್ಲ, ಒಳಗಡೆಗೆ ಮನಸ್ಸಿನಲ್ಲಿ ಹೋಗಿ ಅದನ್ನು ಜಾಗೃತ ಮಾಡುವಂಥ ಬಾಣ. ಮನ್ಮಥ ಹಾಗೆ ಮಾಡಿದ ಮೇಲೆ ಅವನಿಗೆ ಶಿವನಿಗೆ ತಪಸ್ಸಿನಿಂದ ಹೊರಗೆ ಬರ್ತಾನೆ. ನೋಡಿದ ತಕ್ಷಣ ಅವನಿಗೆ ಎದುರಿಗೆ ಇದು ನನಗೆ ನನ್ನ ತಪಸ್ಸಿಗೆ ತೊಂದರೆ ಕೊಟ್ಟಂಥವನು ಯಾರು ಅಂತ ಅವನಿಗೆ ಕೋಪ ಬಂದ್ಬಿಡ್ತದೆ. ಅದಕ್ಕೆ ಮೂರನೇ ಕಣ್ಣನ್ನು ತೆರೆದು ಅಲ್ಲಿ ಎಳಗೆ ಎದುರಿಗೆ ಇರ್ತಾನೆ ಯಾರು? ಮನ್ಮಥ. ಅವನೇ ಇದನ್ನು ಮಾಡಿದ್ದಲ್ಲ, ಈಗ ಅವನಿಗೆ ತಪಸ್ಸಿಗೆ ತೊಂದರೆ ಕೊಡೋದು. ಅವನನ್ನು ಕೋಪದಿಂದ ನೋಡಿದಾಗ ಅವನು ಮನ್ಮಥ ಸುಟ್ಟು ಭಸ್ಮ ಆಗ್ತಾನೆ. ಅಂದರೆ ಕಾಮದಹನ ಅಂತ ನಾವು ಹೋಳಿ ಹಬ್ಬ ಎಲ್ಲ ಮಾಡ್ತೇವಲ್ಲ, ಆ ಕಥೆಯ ಹಿನ್ನೆಲೆ ಅದು. ಹಾಗಾದ ಮೇಲೆ ಅವನು ಮತ್ತೆ ಶಿವ ಈಗ ಹೊರಗೆ ಬಂದಿದ್ದಾನೆ, ದೇಹಭಾವ ಬಂದಿದೆ, ಈಗ ತಪಸ್ಸಿನಿಂದ ಹೊರಗೆ ಬಂದಿದ್ದಾನೆ. ಅಲ್ಲಿ ಅವಳು ಕೂಡ ಶಿವನನ್ನೇ ಪತಿಯಾಗಿ ಪಡಿಬೇಕು ಅಂತ ಅವಳು ತಪಸ್ಸು ಮಾಡ್ತಾ ಇದ್ದರಿಂದ ಇಬ್ಬರದು ಆಮೇಲೆ ಮದುವೆ ಆಗ್ತದೆ. ಮದುವೆ ಆದಮೇಲೆ ಹುಟ್ಟುವಂಥವನು ಯಾರು? ಸ್ಕಂದ. ಆ ಸ್ಕಂದನಿಂದ ತಾರಕಾಸುರನ ವಧೆ ವಧೆ ಆಗುತ್ತೆ. ಅದಕ್ಕೆ ಈಗ ಬಹಳಷ್ಟು ಮನೆಗಳಲ್ಲಿ ಈಗ ಅವನ ಮಗ, ಕೆಲವೊಬ್ಬರಿಗೆ ತಂದೆಯಿಂದ ಮಕ್ಕಳಿಗೆ ಒಳ್ಳೆಯ ಹೆಸರು ಬರ್ತದೆ. ಅಂದರೆ ತಂದೆ ಮಕ್ಕಳನ್ನ ಗುರುತಿಸ್ಬೇಕು ಅಂದರೆ ತಂದೆಯನ್ನು ಗುರುತಿಸ್ ತಂದೆ ತಾಯಿಯನ್ನು ಗುರುತಿಸ್ತಾರೆ. ಕೆಲವರು ಮಕ್ಕಳು ಭಾಳ ಫೇಮಸ್ ಆಗಿಬಿಟ್ರು ಅಂತಂದರೆ ಮಕ್ಕಳಿಂದ ತಂದೆ ತಾಯಿಯನ್ನು ಗುರುತಿಸ್ತಾರೆ ಅಂತ. ಸ್ಕಂದನಿಂದ ಆವಾಗ ಅವನು ಆ ತಾರಕಾಸುರನ ವಧೆ ಮಾಡಿದ್ದರಿಂದ ವಿಶ್ವಖ್ಯಾತಿಯನ್ನು ಪಡೆದ. ಅದಕ್ಕೆ ಈಗ ಅವನಿಗೆ ಅವನನ್ನು ಹಡೆದಂಥ ತಾಯಿ ಯಾರು? ಜಗನ್ಮಾತೆ. ಅದಕ್ಕೆ ಆಕೆಗೆ ಸ್ಕಂದ ಮಾತಾ ಅಂತ ಹೆಸರು ಬಂತು ಅಂತ. ಹೀಗೆಲ್ಲ ಈ ಒಂದೊಂದು ಹೆಸರಿಗೂ ಆ ರೀತಿಯಾದಂಥ ಪೌರಾಣಿಕ ಹಿನ್ನೆಲೆ ಇದೆ. ಕಾತ್ಯಾಯಿನಿ, ಈ ಸ್ಕಂದ ಮಾತಾ ನಮಗೆ ಹೇಳುವಂಥದ್ದು ಏನಂತಂದರೆ ಕ್ರಿಯಾಶೀಲತೆ, ಯಾವಾಗಲೂ ಆ್ಯಕ್ಟಿವ್ ಆಗಿರಬೇಕು ಅಂತ. ಆರನೇದು ಕಾತ್ಯಾಯಿನಿ. ಕಾತ್ಯಾಯಿನಿ ಕೂಡ ಹಾಗೆ ಒಬ್ಬ ಋಷಿ, ಕಾತ್ಯಾಯನ ಅಂತಂತಕ್ಕಂಥ ಋಷಿ ದೇವಿನೇ ತನ್ನ ಮಗಳಾಗಿ ಬರಬೇಕು ಅಂತ ತಪಸ್ಸು ಮಾಡ್ತಾ ಇರ್ತಾನೆ. ಅವನ ಮಗಳಾಗಿ ಹುಟ್ಟಿದ್ದಕ್ಕೆ ಅವಳಿಗೆ ಕಾತ್ಯಾಯಿನಿ ಅಂತ ಹೆಸರು ಬರ್ತದೆ. ಕಾಲರಾತ್ರಿ, ಅವಳು ಚೈತನ್ಯದ ದೇವತೆ, ಯಾವಾಗಲೂ ರಾತ್ರಿಯಲ್ಲೂ ಕೂಡ ಜಾಗೃತ ಆಗಿರ್ತಕ್ಕಂಥ ಒಂದು ವಿಶಿಷ್ಟವಾದಂಥ ಅವತಾರ. ಅದಕ್ಕೆ ಎನರ್ಜೆಟಿಕ್ ಆಗಿರಬೇಕು ಅಂತ ಯಾವಾಗಲೂ. ಒಂಬತ್ತನೇದ್ದು ಎಂಟನೇದ್ದು ಮಹಾಗೌರಿ. ಮಹಾಗೌರಿ ಅಂದರೆ ಗೌರಿ ಅಂತ, ಗೌರ ಬಣ್ಣ ಅಂತಂದರೆ ಬಿಳಿ ಬಣ್ಣ, ಅಂದರೆ ದೇ ಅವಳು ಆಕರ್ಷಣೆಯ ಕೇಂದ್ರ ಬಿಂದು, ಹಾಗೆ ಆಕರ್ಷಕವಾದಂಥ ವ್ಯಕ್ತಿತ್ವವನ್ನು ಹೊಂದಿರಬೇಕು ಅಂತ. ಇದೆಲ್ಲ ಇಷ್ಟು ಇದ್ದ ಮೇಲೆ ನಮಗೆ ಸಿದ್ಧಿದಾತ್ರಿ, ಕೊನೆಯದು ಸಿದ್ಧಿದಾತ್ರಿ. ಇದೆಲ್ಲ ಗುಣಗಳನ್ನು ನಾವು ಬೆಳೆಸ್ಕೊಂಡ್ರೆ ನಮಗೆ ನಾವು ಕೈಗೊಂಡಿರ್ತಕ್ಕಂಥ ಕಾರ್ಯದಲ್ಲಿ, ಜೀವನದಲ್ಲಿ ಸಿದ್ಧಿಯನ್ನು ಪಡೆಯೋದಕ್ಕೆ ಸಾಧ್ಯ ಇದೆ. ಆಮೇಲೆ ವಿಜಯದಶಮಿಯನ್ನು ಆಚರಿಸುವುದು. ಇಷ್ಟೆಲ್ಲ ಸಿದ್ಧಿಯನ್ನು ಪಡ್ಕೊಂಡ ಮೇಲೆ ಸಂತೋಷವಾಗಿ ವಿಜಯದಶಮಿಯನ್ನು ಆಚರಿಸುವುದು ಇದೇ ನವರಾತ್ರಿಯ ಸಂದೇಶ ಅಂತ ಹೇಳ್ತಾ ನಿಮಗೆಲ್ರಿಗೂ ಕೂಡ ಎಲ್ಲ ಗುಣಗಳು ಬರಲಿ. ಜಗನ್ಮಾತೆ ಕೃಪೆ ಇದ್ದು ನಿಮ್ಮೆಲ್ಲ ಕಷ್ಟಗಳನ್ನ ದುರ್ಗಾ ದುರ್ಗಾ ಹೋಮವನ್ನು ಇವತ್ತು ಮಾಡಿದ್ದೀವಿ, ದುರಿತಗಳಿಂದ ನಮ್ಮನ್ನೆಲ್ಲ ಪಾರು ಮಾಡಲಿ ಅಂಥೇಳಿ ಪ್ರಾರ್ಥನೆ ಮಾಡ್ಕೊತ ಈಗ ಮಂಗಳಾರತಿ.